ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಬಡ್ಡಿ ಇಲ್ಲದೆ 5 ಲಕ್ಷ ರೂಪಾಯಿ ಸಾಲ ಸೌಲಭ್ಯ. ನೀವು ಕೂಡ ಈ ಕೂಡಲೇ ಅರ್ಜಿಯನ್ನ ಸಲ್ಲಿಸಿ. ಭಾರತದ ಮಹಿಳೆಯರ ಆರ್ಥಿಕ ಸಬಲೀಕರಣ ಮತ್ತೆ ಸ್ವಾವಲಂಬನೆಗಾಗಿ ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿದೆ. ಇದರ ಭಾಗವಾಗಿ ಲಖ್ಪತಿ ದೀದಿ ಯೋಜನೆ ಪ್ರಮುಖವಾದದ್ದು ಅಂತ ಹೇಳ್ಬೋದು. ಈ ಯೋಜನೆಯಡಿಯಲ್ಲಿ ಮಹಿಳೆಯರಿಗೆ ಬರೋಬ್ಬರಿ 5 ಲಕ್ಷ ರೂಪಾಯಿವರೆಗೆ ಬಡ್ಡಿ ರಹಿತವಾದಂತಹ ಸಾಲವನ್ನ ನೀಡ್ತಾ ಇದ್ದಾರೆ. ಇದರ ಮೂಲಕ ಗ್ರಾಮೀಣ ಮತ್ತೆ ನಗರ ಪ್ರದೇಶದ ಮಹಿಳೆಯರು ಸಣ್ಣ ಮತ್ತು ಮಧ್ಯಮ ಉದ್ಯಮಗಳನ್ನ ಪ್ರಾರಂಭಿಸೋದಿಕ್ಕೆ ಅವಕಾಶವಿದೆ. ಇದೇ ರೀತಿಯಾದಂತಹ ಎಲ್ಲ ಒಂದು ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಈಗಲೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಖ್ಪತಿ ದೀದಿ ಯೋಜನೆ ಯಾವುದು? 2023ರಲ್ಲಿ ಪ್ರಧಾನಿ ನರೇಂದ್ರ ಮೋದಿಜಿಯವರು ಈ ಯೋಜನೆಯನ್ನ ಪ್ರಾರಂಭಿಸ್ತಾರೆ. ಮಹಿಳಾ ಸಬಲೀಕರಣ ಮತ್ತೆ ಗ್ರಾಮೀಣ ಆರ್ಥಿಕ ಅಭಿವೃದ್ಧಿಗೋಸ್ಕರ ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಆಗಿರುತ್ತೆ. ಸರ್ಕಾರದ ಗುರಿ 3 ಕೋಟಿ ಮಹಿಳೆಯರನ್ನ ಲಖ್ಪತಿ ದೀದಿಗಳಾಗಿ, ಅಂದ್ರೆ ವಾರ್ಷಿಕ 1 ಲಕ್ಷ ರೂಪಾಯಿ ಮೇಲ್ಪಟ್ಟ ಆದಾಯ ಹೊಂದುವವರು ಅಂತ ರೂಪಾಂತರಿಸುವುದು. ಯೋಜನೆಯ ಪ್ರಮುಖ ಅಂಶಗಳೇನಂದ್ರೆ, 5 ಲಕ್ಷ ರೂಪಾಯಿ ಬಡ್ಡಿ ರಹಿತ ಸಾಲ ಆಗಿರುತ್ತೆ. ಸ್ವಸಹಾಯ ಸಂಘಗಳ ಮಹಿಳೆಯರಿಗೆ ಪ್ರಾಶಸ್ತ್ಯ ಇರುತ್ತೆ. ವ್ಯವಸ್ಥಾಪಕಿ ತರಬೇತಿ ಮತ್ತೆ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳಿದ್ದು, ಸಾಲದ ಮೊತ್ತವನ್ನ ವ್ಯವಹಾರ ಅಥವಾ ಕೃಷಿ ಚಟುವಟಿಕೆಗಳಿಗೋಸ್ಕರ ಬಳಸಬಹುದು. ಯಾರು ಅರ್ಹರು ಅಂತೀರಾ? ಎಲಿಜಿಬಿಲಿಟಿ ಕ್ರೈಟೀರಿಯಾ ನೋಡೋದಾದ್ರೆ, ವಯಸ್ಸು 18ರಿಂದ 50 ವರ್ಷದ ಮಹಿಳೆಯರು, ಆದಾಯ, ಕುಟುಂಬದ ವಾರ್ಷಿಕ ಆದಾಯ 3 ಲಕ್ಷಕ್ಕಿಂತ ಕಡಿಮೆ ಇರಬೇಕು. SHG ಸದಸ್ಯತ್ವ, ಅಂದ್ರೆ ಸ್ವಸಹಾಯ ಗುಂಪಿನ ಸದಸ್ಯರಾಗಿರ್ಬೇಕು, ಸೆಲ್ಫ್ ಹೆಲ್ಪ್ ಗ್ರೂಪ್ ಆಗಿರಬೇಕು. ಸರ್ಕಾರಿ ಉದ್ಯೋಗ, ಅರ್ಜಿದಾರರ ಕುಟುಂಬದಲ್ಲಿ ಯಾರೂ ಸಹ ಸರ್ಕಾರಿ ನೌಕರದಲ್ಲಿ ಇರಬಾರದು. ವ್ಯವಹಾರ ಯೋಜನೆ, ಲಾಭದಾಯಕ ಉದ್ಯಮ ಅಥವಾ ಕೃಷಿ ಚಟುವಟಿಕೆಯ ಯೋಜನೆ ಹೊಂದಿರಬೇಕು. ಅಗತ್ಯ ದಾಖಲೆಗಳೇನಪ್ಪಾ ಅಂದ್ರೆ, Aadhaar card, PAN card, bank passbook ಅಥವಾ ಪಾಸ್ಬುಕ್ ಕಾಪಿ, ಪಾಸ್ಪೋರ್ಟ್ ಗಾತ್ರದ ಫೋಟೋ, ಸ್ವಸಹಾಯ ಗುಂಪಿನ ಸದಸ್ಯತ್ವದ ಪತ್ರ, ವಾರ್ಷಿಕ ಆದಾಯ ಪ್ರಮಾಣ ಪತ್ರ, ಮೊಬೈಲ್ ನಂಬರ್, ವ್ಯವಹಾರ ಯೋಜನೆ. ಸೊ ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋದಾದ್ರೆ, ಸ್ಥಳೀಯ ಅಧಿಕಾರಿಗಳನ್ನ ಸಂಪರ್ಕಿಸಬೇಕು. ನಿಮ್ಮ ಜಿಲ್ಲೆ ಮಹಿಳಾ ಮತ್ತೆ ಮಕ್ಕಳ ಅಭಿವೃದ್ಧಿ ಇಲಾಖೆ ಅಥವಾ ಗ್ರಾಮೀಣ ವಿಕಾಸ ಅಧಿಕಾರಿಯನ್ನ ಸಂಪರ್ಕಿಸಬೇಕು. ಅರ್ಜಿ ಫಾರ್ಮ್ ಪಡೆದುಕೊಂಡು ಮತ್ತೆ ಅಗತ್ಯ ದಾಖಲಾತಿಗಳನ್ನ ಸಿದ್ಧಪಡಿಸ್ಕೋಬೇಕು. ಅರ್ಜಿ ಸಲ್ಲಿಸೋದು ಹೇಗೆ? ದಾಖಲೆಗಳು ಮತ್ತೆ ವ್ಯವಹಾರ ಯೋಜನೆಯೊಂದಿಗೆ ಅರ್ಜಿಯನ್ನ ಸಲ್ಲಿಸಬೇಕು. ಪರಿಶೀಲನೆ ಅಥವಾ ಅನುಮೋದನೆ: ಸರ್ಕಾರಿ ಅಧಿಕಾರಿಗಳು ಅರ್ಜಿಯನ್ನ ಪರಿಶೀಲಿಸಿ ಅರ್ಹತೆ ಪೂರೈಸಿದ್ರೆ ಸಾಲವನ್ನ ಅನುಮೋದಿಸಲಾಗುತ್ತೆ. ಸಾಲದ ಹಂಚಿಕೆ: ಅನುಮೋದನೆಯ ನಂತರ ಬ್ಯಾಂಕ್ ಖಾತೆಗೆ 5 ಲಕ್ಷ ರೂಪಾಯಿ ವರೆಗಿನ ಬಡ್ಡಿ ರಹಿತ ಸಾಲ ಜಾರಿಗೊಳಿಸಲಾಗುತ್ತೆ. ಯೋಜನೆಯ ಪ್ರಯೋಜನಗಳೇನಪ್ಪಾ ಅನ್ನೋದಾದ್ರೆ, ಬಡ್ಡಿ ಇಲ್ಲದ ಸಾಲ, ವ್ಯವಹಾರ ಅಥವಾ ಕೃಷಿಗೆ ಹಣಕಾಸು, ಸರ್ಕಾರದಿಂದ ತರಬೇತಿ ಇರುತ್ತೆ, ಕೌಶಲ್ಯ ಅಭಿವೃದ್ಧಿ ಮತ್ತು ಮಾರುಕಟ್ಟೆ ಸಂಪರ್ಕ, ಮಹಿಳಾ ಸಬಲೀಕರಣ, ಆರ್ಥಿಕ ಸ್ವಾತಂತ್ರ್ಯ ಮತ್ತೆ ಸ್ವಾವಲಂಬನೆ, ಗ್ರಾಮೀಣ ಅಭಿವೃದ್ಧಿ, ಸ್ಥಳೀಯ ಉದ್ಯೋಗಾವಕಾಶಗಳು ಹೆಚ್ಚಳ. ತಜ್ಞರ ಸಲಹೆ: ವ್ಯವಹಾರ ಯೋಜನೆ ಸಿದ್ಧಪಡಿಸಿ. ಸ್ಪಷ್ಟವಾದ ಲಾಭದಾಯಕ ಯೋಜನೆ ಇದ್ರೆ ಸಾಲ ಪಡೆಯುವುದು ಸುಲಭ. ಎಸ್ಎಚ್ಜಿಗೆ ಸೇರಿಕೊಳ್ಳಿ. ಸ್ವಸಹಾಯ ಗುಂಪುಗಳು ಸಾಲ ಮತ್ತು ತರಬೇತಿಗೆ ಪ್ರಾಶಸ್ತ್ಯ ನೀಡುತ್ತೆ. ದಾಖಲೆಗಳನ್ನ ಸರಿಯಾಗಿ ಸಿದ್ಧಪಡಿಸಿ. ಅರ್ಜಿ ಹಾಕುವಾಗ ಎಲ್ಲ ದಾಖಲೆಗಳು ಸಮರ್ಪಕವಾಗಿರಬೇಕು. ನಿಮ್ಮ ಪ್ರಶ್ನೆಗಳು: ಈ ಸಾಲವನ್ನ ಯಾವುದೇ ಬ್ಯಾಂಕ್ನಿಂದ ಪಡೆಯಬಹುದಾ? ಹೌದು ಸ್ನೇಹಿತರೆ, ಸರ್ಕಾರಿ ಅನುಮೋದನೆ ಪಡೆದ ನಂತರ ನಿಗದಿತ ಬ್ಯಾಂಕ್ಗಳು ಸಾಲ ನೀಡುತ್ತೆ. ಎರಡನೇ ಡೌಟ್ಸ್: ಸಾಲವನ್ನ ಹಿಂದಿರುಗಿಸಬೇಕಾದ ಅವಧಿ ಎಷ್ಟು? ಸಾಲದ ಮೊತ್ತ ಮತ್ತೆ ಯೋಜನೆಯ ಮೇಲೆ ಅವಲಂಬಿತವಾಗಿ 2ರಿಂದ 5 ವರ್ಷಗಳವರೆಗೆ ಮರುಪಾವತಿ ಅವಧಿ ಇರುತ್ತೆ. ನಾನು ಎಸ್ಎಚ್ಜಿ ಸದಸ್ಯೆಯಲ್ಲದಿದ್ರೂ ಸಾಲವನ್ನ ಪಡೆಯಬಹುದೇ? ಇಲ್ಲ ಸ್ನೇಹಿತರೆ, ಈ ಯೋಜನೆ ಸ್ವಸಹಾಯ ಗುಂಪಿನ ಮಹಿಳೆಯರಿಗೆ ಮಾತ್ರ ಅನ್ವಯಿಸುತ್ತೆ. ಅಂದ್ರೆ ಎಸ್ಎಚ್ಜಿ ಗ್ರೂಪ್ನವರಿಗೆ ಮಾತ್ರ ಅನ್ವಯಿಸುತ್ತೆ. ಲಖ್ಪತಿ ದೀದಿ ಯೋಜನೆಯ ಮಹಿಳೆಯರ ಆರ್ಥಿಕ ಸ್ವಾತಂತ್ರ್ಯಕ್ಕೆ ದೊಡ್ಡ ಅವಕಾಶವನ್ನ ನೀಡುತ್ತೆ. 5 ಲಕ್ಷ ರೂಪಾಯಿ ಬಡ್ಡಿ ರಹಿತ ಸಾಲ ರೀ. ತರಬೇತಿ ಮತ್ತೆ ಸರ್ಕಾರಿ ಬೆಂಬಲದೊಂದಿಗೆ ಮಹಿಳೆಯರು ತಮ್ಮ ಸ್ವಂತ ಉದ್ಯಮಗಳನ್ನ ಪ್ರಾರಂಭಿಸುವುದಕ್ಕೆ ಅರ್ಹತೆ ಪೂರೈಸುವವರು. ಈಗಲೇ ಮೊದಲೇ ತಡ ಮಾಡದಿರ ಇವಾಗಲೇ ಅರ್ಜಿಯನ್ನ ಸಲ್ಲಿಸಿ ಸರ್ಕಾರದ ಈ ಒಂದು ಉತ್ತಮ ಯೋಜನೆಯ ಲಾಭವನ್ನ ಪಡೆದುಕೊಳ್ಳಿ ಸ್ನೇಹಿತರೆ. ಯಾಕಿನ್ನು ತಡ? ಈಗಲೇ ಅರ್ಜಿ ಹಾಕಿ, ಆಯ್ತಾ?